ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನೆಲ್ಗೆ ಮತ್ತೊಮ್ಮೆ ನಿಮಗೆಲ್ಲ ಸ್ವಾಗತ. ನಾನಿವತ್ತು ನಿಮ್ಮ ಎದುರಿಗೆ ಒಂದು ತುಳು ಕಥೆಯನ್ನು ವಾಚಿಸ್ತಾ ಇದ್ದೇನೆ. ಕಥೆಯ ಹೆಸರು ಕರ್ಬದ ಬಾಲ್ದಿ. ಪುಲ್ಯರ ಕಾಂಡೆ ಅಣ್ಣೆ ಸೀತಾರಾಮನ ಫೋನ್ ಬತ್ತಿತ್ತಂಡು. The ನಿನನ ಅಮ್ಮ ಕೇನೊಂದುಲ್ಲೇರು, ಇಡೀ ರಾತ್ರಿ ಚೆಪ್ಪೆರೆ ಬುಡ್ಪುಜೇರು. ಕೋಡೆ ಬಯ್ಯ 1 ಗಂಟೆಗೆ ಕಣ್ಣನ್ನು ಮಿತ್ತು ತೀರ್ತು ಮಲ್ಪರೆ ಶುರು ಮಲ್ತಿನಾರು ಮಾರಾಯ, ಎಂಕಲು ಪೋಡಿದು ಪೋಯ. ಕೆಮ್ಮದೊಟ್ಟುಡು ಕಫ ಇತ್ತದು ದಂಬು ಕಟ್ಟದು ಭಾರೀ ಒದ್ದಾಡಿಯರ್. ನಿನನೇ ಕೇನೊಂದಿತ್ತೇರು, ಹೊರಬತ್ತು ಪೋಲ ಮಾರಾಯ ಪಂಡದು ಸೀತಾರಾಮೆ ಅಣ್ಣೆ ಫೋನನ್ನು ಕಟ್ಟು ಮಲ್ತೆ. ಏತ್ ಗಂಟೆ ಆಂಡದು ತೂವನಗ ಆಜಿ ಅರೆ. ಮುಲ್ಪಡ್ದು ಕುಂದಾಪುರಗು ಪೋವೊಡ್ಡ 1 ಗಂಟೆ ಬೋಡು. ಸರಿ, ದುಡ್ಡು ಪೋಂಡಲ ಮಲ್ಲೆಜ್ಜಿ. ಇಂಚನೆ ದುಂಬು ರಡ್ಡು ಸಲ ಆದಿತ್ತಂಡು. ಅಮ್ಮನ ನೆನಪು ಶಕ್ತಿ ಪೋದು ಕೈಕಾರ ನಡ್ಗೊಂದು ಬಾಲೆ ಲೆಕ್ಕ ಮಲ್ಪುವೇರು. 85 ಆಂಡೆ. ಒಂಜಿ ವರ್ಷ ಪೋಂಡ ಎಂಕೆ ನಿವೃತ್ತಿ ಆವೆರೆ ಆಂಡೆ. ಒರರ ಅರೆನ್ ತೂವನ ಪಾಪ ತೋಜಿಂಡು. ಅರೆನ್ ತೂವನಗ ಪೆದ್ದಿ ಅಪ್ಪೆ ನನ ತಿಕ್ಕುವಲ ಪಂಡದು ಕಾರ ಬುಕ್ಕು ಮಲ್ತದ ಇಲ್ಲಗ ಪೋಯೆ. ವಾ ಬತ್ತನಾ ಪಂಡದು ಅತ್ತಿಗೆ ತಿಳಿತೇರು. ಅತ್ತಿಗೆ ದಾನಿ ತೆಲಿಪುನು? ಅಣ್ಣನ ಫೋನುಡು ಅಮ್ಮಗ ಭಾರಿ ಸೀರಿಯಸ್ ಪನ್ಪಿನಲ್ಕ ಇತ್ತಂಡು. ಅಂಡ ಮುಲ್ಪ ತೂವನ ಅತ್ತಿಗೆ ತೆಲ್ತೊಂದುಲ್ಲೇರು. ಅಣ್ಣ ಸೀತಾರಾಮೆ ಅಮ್ಮ ಸೀರಿಯಸ್ ಉಲ್ಲೇರು ಪಂತೇರು. ಅಣ್ಣೆಲ್ಲ ಪಿದಾಯ್ ಬತ್ತೇರು. ಆರ್ಲ ತೆಲಿತೊಂದುಲ್ಲೇರು. ಉಲಾಯಿ ಪಾರ್ ಪೋದು ಅಮ್ಮ ಜೇದಿನ ಕೋಣೆಗೆ ಬಲ್ತೆ. ಅಲ್ಪ ಇಜ್ಜೆರಾರು. ಚೂರು ಪೊರ್ತುಡು ಅಮ್ಮನ ಎಲ್ಲಿ ಅತ್ತಿಗೆ ಆರೇನು ಕೈಪತೋಂದು ಮೆಲ್ಲ ನಡತೊಂದು ಬತ್ತೇರು. ವಾ ನಾರಾಯಣ, ನಾನಿ ಬತ್ತೀನಿ. ಈ ಅಪ್ಪಲ ಶನಿವಾರ ಬರ್ಪಿನತ್ತ ಅತ್ತಿಯ ನಾರಾಯಣ? ಈ ಆನಿ ಎನ್ನ ಒಂಜಿ ಕರ್ಬದ ಬಾಲ್ದಿ ಎರೆಗ ಕೊರ್ದಿತ್ತಾತ, ಅವು ಕನತ್ ಕೊರ್ಲಾವಾ ಪನ್ನೊಂದು ಅಮ್ಮ ಮಂಚಾಡು ಕುಲ್ಲಿಯೇರು. ಅಂಚನೆ ಅತ್ತಿಗೆ ಕೊರಿನ ಚಾನ ತನ್ನ ನಡುಗುನ ಕೈಟೇ ಪರರೆ ಶುರು ಮಲ್ತೇರು. ಅಬ್ಬಾ, ಈ ಪರಬುನ ನೆನೆಪ! ಸರಿಕಟ್ಟು ಲೋಟ ಪತ್ತರೆ ಆಪುಜಿ, ನನ್ನ ಬಾಲ್ದಿ ಪತ್ತರೆ ಆವ ಅತ್. ಈ 5 ವರ್ಷದ ಪಿರೌಡು ಇಲ್ಲು ಕಟ್ಟವನ ಪೊರ್ತುಡು ಬೇಲೆದಕಲು ಆ ಬಕೆಟ್ ಓಲ್ ಪಾಡ್ದೆರ ಎಂಕಲೆಗ್ಲ ನೆನಪಿಚ್ಚಿ. ಈ ಪರಬುನ ಕೋಡೆದ ಅವಸ್ಥೆ ತೂವನಗ ಆರು ಮಿತ್ತು ಪೋಪಿನಲ್ಕ ಇತ್ತಂಡು ಮಾರ್ರೆ ಪಂಡದು ರಡ್ಡನೆ ಅಣ್ಣೆ ಬಲರಾಮೆ ಪನ್ನಗ ಎಂಕಲ್ ಪೂರ ತೆಲಿತ. ಅಮ್ಮ ಚಾನು ಉರ್ತು ಉರ್ತುದು ಗೋಡೆ ತೂವೊಂದು ಪರೊಂದುಲ್ಲೇರು. ಹೇಗಿತ್ತು ಕಥೆ? ಕಥೆ ಇಷ್ಟ ಆಯ್ತಾ? ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೇ ಇದ್ದವರು ಮಾಡಿಸ್ಕೊಂಡು ಬಿಡಿ. ನಾಳೆ ಇನ್ನೊಂದು ಕಥೆಯೊಂದಿಗೆ ನಿಮ್ಮ ಎದುರಿಗೆ ಮತ್ತೆ ಬರ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.